ದಿನಾಲೂ ಒಂದೇ ಥರ ಪಲ್ಯ ತಿಂದು ಬೇಸರಾಗಿತ್ತು ಅಂತಂದ್ರೆ ನಾನು ತೋರ್ಸಕತ್ತ ಈ ಒಂದು ರೆಸಿಪಿನ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ, ಹಂಗೆ ಸಿಂಪಲ್ಲಾಗಿಯೂ ಇರುತ್ತೆ. ಏನು ಭಾಳ ಏನೋ ಇಂಗ್ರೀಡಿಯೆಂಟ್ಸ್ ಅಥವಾ ಸಾಮಗ್ರಿಗಳೇನು ಬೇಕಾಗಿರಂಗಿಲ್ಲ. ಮನೆ ಒಳಗೆ ಏನಿರುತ್ತೆ ಅದನ್ನು ಹಾಕ್ಕೊಂಡು ಈ ರೀತಿ ಮಾಡ್ಕೋಬೋದು. ಹೆಚ್ಚು ಕಡಿಮೆ ಅಂತಂದ್ರೆ ನಾನ್ ವೆಜ್ ತಿನ್ನೋರಿಗೆ ಗೊತ್ತಿರುತ್ತೆ ಇದ್ರದ್ದು ಒಂದು ಫ್ಲೇವರ್ ಹೆಂಗಿರುತ್ತೆ ಅಂತಂದು. ಹಾಗಾಗಿ ಇವತ್ತು ನಾವು ವೆಜ್ ತಿನ್ನೋರು ಒಂದು ಸ್ವಲ್ಪ ಚೇಂಜ್ ಮಾಡಿಕೊಂಡು ಈ ರೀತಿ ಒಳಗೆ ಕಾಲಿಫ್ಲವರ್ ಪಲ್ಯ ಮಾಡೋದು ಹೆಂಗೆ ಅಂತಂದು ನೋಡ್ಕೊಳ್ಳೋಣ ಬರ್ರಿ. ಇದಕ್ಕೇನು ಭಾಳ ಇಂಗ್ರೀಡಿಯೆಂಟ್ಸ್ ಬೇಡ, ನೋಡಿದ್ರೆ ನಿಮ್ಗೆ ಅನ್ನಿಸ್ತಿರ್ಬೋದು ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ, ತಿನ್ನೋಕ್ಕೂ ಭಾಳ ರುಚಿಯಾಗಿರುತ್ತೆ. ನೋಡೋಕಷ್ಟೇ ಏನು ಚಂದ ಅಂತ ಏನಿಲ್ಲ, ತಿನ್ನೋಕ್ಕೂ ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಹಂಗೆ ಸಿಂಪಲಾಗಿ ಮಾಡ್ಬೋದು, ಏನು ಭಾಳ ಸಾಮಾನು ಏನು ಬೇಕಾಗಿರೋಂಗಿಲ್ಲ. ಹಂಗಂದ್ರೆ ನೋಡ್ಕೊಳ್ಳೋಣ. ಮೊದ್ಲಿಗೆ ನಾನಿಲ್ಲಿ ಒಂದಿಷ್ಟು ಕಾಲಿಫ್ಲವರ್ ಅಥವಾ ಹೂಕೋಸು ತೊಗೊಂಡಿದ್ದೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಹೂಕೋಸು ಅಂತೀವಲ್ಲ, ಅದನ್ನು ತೊಗೊಂಡಿದ್ದೆ. ಒಂದು ಅರ್ಧ ಕಿಲೋದಷ್ಟು ಇತ್ತು, ಅರ್ಧ ಕಿಲೋ ಕಡಿಮೆ ಇತ್ತು. ಈಗ ಅದನ್ನು ಒಂದ್ಸರಿ ಚಂದ ತೊಳ್ಕೊಬೇಕಾಗತ್ತೆ, ಯಾಕಂದ್ರೆ ಇದ್ರೊಳಗೆ ಭಾಳ ಅಂದ್ರೆ ಭಾಳ ಹುಳ ಇರ್ತಾವಲ್ಲ, ಹಾಗಾಗಿ ಹಂಗೆ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ ಮೇನಾಗಿ ಏನು ಬೇಕನ್ನಷ್ಟ ತೋರ್ಸಕತ್ತೀನಿ. ನಾನಿಲ್ಲಿ ಒಂದಿಷ್ಟು ಒಣ ಕೊಬ್ಬರಿ, ಕೊತ್ತಂಬರಿ, ಒಂದು ಟೊಮೊಟೊ, ಉಳ್ಳಾಗಡ್ಡಿ, ಈರುಳ್ಳಿ, ಹಂಗೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆ. ಇವು ಮೇನಾಗಿ ಬೇಕಾಗಿರ್ತಕ್ಕಂಥವು. ಇಷ್ಟಿದ್ರೆ ಈ ಒಂದು ಹೂಕೋಸು ಕರಿನ ಮಾಡ್ಕೋಬೋದು. ಇದಕ್ಕೆ ಹೂಕೋಸು ಕರಿ ಅಂತಲೇ ನಾನು ಕರಿತೀನಿ. ಹೌದು, ಕರಿ ರೀತಿ ಒಳಗೆ ಮಾಡ್ತೀವಲ್ಲ, ಹಾಗಾಗಿ ಈಗ ಇದನ್ನೇನು ಹೂಕೋಸು ಐತಲ್ಲ ಅಥವಾ ಕಾಲಿಫ್ಲವರ್ ಐತಲ್ಲ, ಚೆಂದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಭಾಳ ಸಣ್ಣ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದಿಷ್ಟು ದೊಡ್ಡ ದೊಡ್ಡ ಪೀಸಾಗ ಕಟ್ ಮಾಡ್ಕೊರಿ. ಯಾಕಂದ್ರೆ ಅಡುಗೆ ಇದನ್ನ ಪಲ್ಯನ ಭಾಳ ಸಣ್ಣ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಗಟ್ಟಿ ಆಗಿಬಿಡುತ್ತೆ ಭಾಳ ಆಗಿ. ಹಂಗಾಗಿ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಒಳಗನ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಳಗೆ ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಉಪ್ಪು ನೀರೊಳಗೆ ನಾನು ಹಾಕಿಡಾಕತ್ತೀನಿ. ಯಾಕಂದ್ರೆ ಇದ್ರೊಳಗೆ ಭಾಳ ಹುಳ ಇರ್ತಾವಲ್ಲ, ನೀವು ನೋಡಿರ್ಬೋದು ಹುಳ ಭಾಳ ಇದ್ರಾಗ. ಹಾಗಾಗಿ ಒಂದು ಸ್ವಲ್ಪ ಚಂದ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಭಾಳ ಇರುತ್ತೆ. ಹಾಗಾಗಿ ಉಪ್ಪು ನೀರೇ ಹಾಕಾಕತ್ತೀನಿ ನೋಡಿರಿ. ಈ ರೀತಿ ಒಳಗೆ ಎಲ್ಲನೂ ಕಟ್ ಮಾಡಿಟ್ಕೊಂಡು ಉಪ್ಪು ನೀರಿಗೆ ಹಾಕಿಟ್ಟಿನಿ. ಇಷ್ಟ ಮಾಡಿದ್ರೆ ಇದ್ರೊಳಗೆ ಇರ್ತಕ್ಕಂಥ ಹುಳ ಏನು ಹೋಗಂಗಿಲ್ಲ, ಇನ್ನೂ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಏನು ಅಂತಂದ್ರೆ ಒಂದಿಷ್ಟು ಕುದಿಯೋ ನೀರಿಗೆ ಅಥವಾ ನೀರನ್ನ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಉಪ್ಪು, ಹಂಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ತೊಳ್ಕೊಬೇಕಾಗತ್ತೆ. ಅಂದಾಗ ಮಾತ್ರ ಹೋಗ್ತೈತಿ ಇದ್ರೊಳಗರ ಹುಳ. ಈಗ ನೋಡಿರಿ, ನಾನು ಬಬಲ್ಸ್ ಬರೋ ರೀತಿ ಒಳಗೆ ನೀರು ಕಾಸ್ಕೊಂಡಿದ್ದೆ. ಆ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ಹಂಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿನಿ. ಹಿಂಗೆ ಮಾಡಿ ತೊಳಿಲೇಬೇಕು, ಇಲ್ಲ ಅಂತಂದ್ರೆ ಅದ್ರೊಳಗಿರೋ ಹುಳ ಹೋಗಂಗಿಲ್ಲ. ಹಾಗಾಗಿ ಈಗೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಉಪ್ಪು ನೀರಾಗ ಹಾಕಿ ಇಟ್ಕೊಂಡಿದ್ನಲ್ಲ, ಆ ಹೂಕೋಸನ್ನ ಈಗ ಈ ನೀರಿಗೆ ಹಾಕ್ಕೊಳಕತ್ತೀನಿ. ಇದನ್ನು ಕುದ್ಸಕ್ಕೆ ಹೋಗ್ಬೇಡ್ರಿ, ಭಾಳ ಕುದೀತು ಅಂದ್ರೆ ಮತ್ತು ನಾವು ಪಲ್ಯ ಮಾಡೋ ಮುಂದೂ ಮತ್ತೆ ಕುದಿಸ್ಬೇಕಾಗತ್ತೆ. ಅವಾಗ ಏನಾಗುತ್ತೆ, ಓವರ್ ಕುಕ್ ಆಗಿಬಿಡುತ್ತೆ. ಹಾಗಾಗಿ ಭಾಳ ಕುದ್ಸಕ್ಕೆ ಹೋಗ್ಬೇಡ್ರಿ. ಅಗದಿ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಅಂದ್ರೆ ಬಬಲ್ಸ್ ಬಂದಿರ್ತಾವಲ್ಲ, ಅಷ್ಟು ನೀರಿತ್ತಂದ್ರೆ ಸಾಕು. ಆ ನೀರೊಳಗೆ ನೋಡಿರಿ, ನಾನು ಕೈ ಆಡ್ಸಾತೀನಿ ಅಂದ್ರೆ ಭಾಳ ಕಾದಿಲ್ಲ ಅಂತ ಅರ್ಥ. ಇಷ್ಟು ರೀತಿ ಬಿಟ್ಬಿಡೋಣ, ಅದು ಹುಳ ಬಿಟ್ಕೊಳ್ಳುತ್ತೆ. ಈಗ ನೋಡಿರಿ, ಇದಕ್ಕೊಂದು ಕರಿಗೆ ಬೇಕಾದ ಮಸಾಲ ರುಬ್ಕೋಬೇಕಾಗತ್ತೆ. ಹಾಗಾಗಿ ನಾನು ನಿಮ್ಗೆ ಮೊದಲ ತೋರಿಸ್ದಂಗೆ ಒಣ ಕೊಬ್ಬರಿ ಸ್ವಲ್ಪ ತೊಗೊಂಡಿದ್ದೆ. ನೀವು ಎಷ್ಟು ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ತೊಗೋರಿ. ಹಂಗೆ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ, ದೊಡ್ಡ ದೊಡ್ಡ ಪೀಸ್, ಅದನ್ನ ಹಾಕ್ಕೊಳಕತ್ತೀನಿ.
ಈ ಒಂದು ಪಲ್ಯಕ್ಕೆ ಅಥವಾ ಈ ಹೂಕೋಸು ಕರಿಗೆ ಮೇನಾಗಿ ಈ ಮಸಾಲ ಬೇಕು. ಹಂಗೆ ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಂಡು ನಾನಿಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ಪೂನು ಕಾಳು ಮೆಣಸು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಏನು ಅಂತಂದ್ರೆ ಒಂದು 2ರಿಂದ 3 ಲವಂಗ ಹಾಕ್ಕೋಬೇಕಾಗತ್ತೆ. ಮತ್ತು ಭಾಳ ಸ್ಪೈಸಿ ಆಗಿಬಿಡುತ್ತೆ, ಭಾಳ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಒಂದು 2-3 ಲವಂಗ ಹಾಕ್ಕೊಂಡಿನಿ. ಹಂಗೆ ಇಲ್ಲಿ ಸಿಪ್ಪಿ ಬಿಡಿಸ್ಲಾರ್ದಂಗೆ ಈರುಳ್ಳಿ, ಸಾರಿ, ಬೆಳ್ಳುಳ್ಳಿ ಹಂಗೆ ಹಸಿ ಶುಂಠಿ ತೊಗೊಂಡಿದ್ದೆ. ಇಷ್ಟಾದ್ರೆ ಸಾಕಾಗುತ್ತೆ. ಅಷ್ಟನ್ನು ಹಾಕ್ಕೊಂಡು ಇಲ್ಲಿ ಸಿಪ್ಪಿ ತೆಗ್ದಿಲ್ಲ ನಾನು, ಬೆಳ್ಳುಳ್ಳಿ ಸಿಪ್ಪಿ ತೆಗ್ಯಾಕೆ ಹೋಗಬ್ಯಾಡ್ರಿ. ಈ ಥರ ಕರಿಗಿರಿ ಮಾಡೋ ಮುಂದೆ ಏನಿರ್ತಲ್ಲ, ನಾವು ಸಿಪ್ಪಿ ತೆಗೆದ ಹಂಗೆ ಬೆಳ್ಳುಳ್ಳಿ ಹಾಕ್ಕೋಬೇಕಾಗತ್ತೆ. ಹಂಗೆ ಒಂದು ಚಕ್ಕಿ ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಚಕ್ಕಿ ಸ್ವಲ್ಪ ಚಕ್ಕಿ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋರಿ, ಸ್ವಲ್ಪ ಹಾಕೋರಿ, ಭಾಳ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ನಾವು ಧನಿಯಾ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಇದನ್ನು ನೀಟಾಗಿ ರುಬ್ಕೊಂಬಿಡೋಣ. ಭಾಳ ಸಣ್ಣ ಅಂದ್ರೆ ಸಣ್ಣ ಆಗಬೇಕು, ರುಬ್ಕೊಂಡು ಬಂದುಬಿಡೋಣ. ಈಗ ನೋಡಿರಿ, ಇಷ್ಟು ಸಣ್ಣಾಗಿರ್ಬೇಕು. ನೀವು ಎಷ್ಟು ಸಣ್ಣ ಮಾಡ್ತೀರಿ ಅಷ್ಟು ಪಲ್ಯ ಭಾಳ ಮಸ್ತ್ ಅಂದ್ರೆ ಮಸ್ತ್ ಬರುತ್ತೆ. ಹಾಗಾಗಿ ತೀರಾ ಸಣ್ಣ ಮಾಡ್ಕೊರಿ, ತರಿ ತರಿಯಾಗಿರಬಾರ್ದು. ಇದ್ರಕ್ಕಿಂತ ಸಣ್ಣ ಆದರೂ ಇನ್ನೂ ಉತ್ತಮ. ಇದ್ರ ಎಷ್ಟು ಸಣ್ಣ ಮಾಡ್ತೀವಿ ಅಷ್ಟು ಪಲ್ಯ ಚಲೋ ಬರುತ್ತೆ. ಆಗ ಅದನ್ನ ಒಂದು ಸೈಡ್ ಎತ್ತಿಟ್ಟು ಈಗೇನು ನೀರಿಗೆ ಹಾಕಿಟ್ಟಿದ್ವಲ್ಲ, ಬಿಸಿ ನೀರಿಗೆ ನಾವು ಕಾಲಿಫ್ಲವರ್ ಹಾಕಿಟ್ಟಿದ್ವಲ್ಲ, ಅದು ಹುಳ ಬಿಟ್ಕೊಂಡಿರ್ತ. ಒಂದು ಸರಿ ಚಂದ ಕೈ ಆಡಿಸ್ಕೊರಿ. ಕೈ ಆಡಿಸ್ಕೊಂಡು ಆದಮೇಲೆ ಒಂದು ಬೌಲಿಗೆ ತಕ್ಕೋಬೇಕಾಗತ್ತೆ. ಈಗ ಇದು ಕುದ್ದಿಲ್ಲ, ಓವರ್ ಕುಕ್ ಆಗುತ್ತಾ ಅನ್ನೋದಕ್ಕೋಸ್ಕರ ನಾನೇನು ಮಾಡೀನಿ, ನೀರೊಳಗೆ ಜಸ್ಟ್ ಬಿಸಿ ನೀರೊಳಗೆ ಹಾಕಿಟ್ಟಿದ್ದೆ ಅಷ್ಟೆ. ಗ್ಯಾಸ್ ಆಫ್ ಇತ್ತು, ಕುದಿಯೋಕೆ ಇಟ್ಟಿದ್ದಿಲ್ಲ ನಾನು. ಒಂದು ಸೈಡ್ ಬಿಸಿನೀರೊಳಗೆ ಹಾಕಿಟ್ಟಿದ್ದೆ. ಯಾಕಂದ್ರೆ ಓವರ್ ಕುಕ್ ಆಯಿತು ಅಂತಂದ್ರೆ ಪಲ್ಯ ಅಷ್ಟು ಚಲೋ ಅನ್ಸಂಗಿಲ್ಲ ತಿನ್ನೋಕೆ. ಹಾಗಾಗಿ ನಾನು ಫಸ್ಟ್ ಬಿಸಿನೀರಿಗೆ ಹಾಕಿ ಒಂದು ಸೈಡ್ ಇಟ್ಟಿದ್ದೆ. ಈಗ ಎಲ್ಲನೂ ನೀಟಾಗಿ ತಗೊಂಬಿಡೋಣ ಒಂದು ಬೌಲ್ ಒಳಗೆ. ನೋಡಿರಿ, ಈ ರೀತಿ ಒಳಗೆ ನಮ್ಗೆ ರೆಡಿಯಾಗಿರ್ಬೇಕು. ಅಂದ್ರೆ ಎಲ್ಲ ಹುಳ ಏನು ತೆಗೆದು ಬಿಡ್ತೀವಿ ನಾವು, ಆ ಬಿಸಿನೀರೊಳಗೆ ಬಿಟ್ಕೊಂಡ್ಬಿಡುತ್ತೆ. ಈಗ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡು ಒಂದಿಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಸ್ವಲ್ಪ ಎಣ್ಣೆ ಮುಂದಿರಲಿ ಈ ಪಲ್ಯಕ್ಕೆ, ಅಂದಾಗ ಮಾತ್ರ ಚಲೋ ಅನ್ಸುತ್ತೆ, ರುಚಿನೂ ಭಾಳ ಚಲೋ ಬರುತ್ತೆ. ಹಾಗಾಗಿ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ. ಹಾಗಂತ ಭಾಳ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ನಿಮಗೆ ಬ್ಯಾಡ ಅನಿಸಿತು ಅಂತಂದ್ರೆ ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ, ಯಾಕಂದ್ರೆ ಕರಿ ಮಾಡೋ ಮುಂದೆ ಸಾಸಿವೆ ಹಾಕೋದು ಕಡಿಮೆ. ನಾ ಹಾಕ್ಕೊಂಡಿನಿ, ನಿಮಗೆ ಬ್ಯಾಡ ಅಂದ್ರೆ ತೆಗೀರಿ, ಸ್ಕಿಪ್ ಮಾಡಿರಿ. ಹಂಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಆಮೇಲೆ ಕರಿಬೇವು ಹಾಕ್ಕೋಬೇಕು. ಹಂಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅವು ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಇದೇ ಟೈಮ್ ಒಳಗೆ ನೀವು ಖಾರ ಹಾಕ್ಕೊರಿ. ಅವಾಗೇನು ಖಾರ ಹಾಕ್ಕೊಳ್ಬೇಕಾದ್ರೆ ಈ ಗ್ಯಾಸ್ನ ಮೀಡಿಯಮಿಂದ ಲೋಗೆ ತೊಗೊಂಬನ್ನಿ. ಯಾಕಂತಂದ್ರೆ ಏನಾಗುತ್ತೆ, ಖಾರ ಹಾಕಿದ ತಕ್ಷಣ ಸೀದು ಹೋಗ್ಬಿಡುತ್ತೆ, ಎಣ್ಣೆನೂ ಅಷ್ಟು ಕಾದಿರಬಾರ್ದು. ಹಂಗೆ ಒಂದು ಸ್ವಲ್ಪ ಮೀಡಿಯಮಿಂದ ಲೋಗೆ ತೊಗೊಂಬಂದು ಖಾರ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಒಳಗೆ ಈ ರೀತಿ ಖಾರ ಬಾಡಿಸ್ಕೊಂಡ್ರಿ ಅಂತಂದ್ರೆ ಪಲ್ಯ ಆದಮೇಲೆ ಆ ಎಣ್ಣೆ ಆ ಖಾರ ಏನಿರುತ್ತಲ್ಲ ಕಲರ್ ಭಾಳ ಅಂದ್ರೆ ಭಾಳ ಮಸ್ತ್ ಬರುತ್ತೆ. ಹಾಗಾಗಿ ಈಗ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಟೊಮೆಟೊ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಚೆಂದಾಗಿ ಟೊಮೆಟೊ ಮೆತ್ತಗಾಗೋವರೆಗೂ ಕೈ ಆಡಿಸ್ಕೋಬೇಕಾಗತ್ತೆ. ಬಟ್ ನೆನಪಿರಲಿ, ಕೈ ಆಡಿಸ್ಕೊಂತೀರಿ ನೀವು, ಹಂಗೆ ಬಿಟ್ರಿ ಅಂತಂದ್ರೆ ಸೀದು ಹೋಗುತ್ತೆ, ತಳ ಹಿಡಿಯುತ್ತೆ. ಹಾಗಾಗಿ ಕೈ ಆಡಿಸ್ರಿ ಚೆಂದಾಗಿ. ಅದು ಎಷ್ಟು ಟೊಮೆಟೊ ಕುದಿಯುತ್ತೆ ಅಷ್ಟು ಫ್ಲೇವರ್ ಮಸ್ತ್ ಬರುತ್ತೆ. ಹಂಗೆ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಂಡು ನೀವು ಇದನ್ನು ಮುಚ್ಚಿಡಬೇಕಾಗತ್ತೆ. ಯಾಕಂದ್ರೆ ಕುದಿಬೇಕು ಒಂದು ಸ್ವಲ್ಪ. ಎಣ್ಣೆ ಟೊಮೆಟೊ ಐತಲ್ಲ, ಎಣ್ಣೆ ಒಳಗೆ ಕುದ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕ್ಕೊಂಡು ನಿಮ್ಗೆ ಈ ಪಲ್ಯಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಕುದಿಯೋಕೆ ಇಟ್ಬಿಡೋಣ. ಒಂದು ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಕುದ್ಕೋಬೇಕಾಗತ್ತೆ. ಒಂದ್ಸರಿ ಚಂದ ಕೈಯಾಡಿಸ್ರಿ. ಉಪ್ಪು ಹಾಕಿದ ಮೇಲೆ ಎಲ್ಲ ಕಡೆ ಕೈಯಾಡಿಸ್ಕೊಂಡು ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಟ್ಬಿಡ್ರಿ, ಮುಚ್ಚಿಟ್ಬಿಡ್ರಿ. ಸಣ್ಣ ಉರಿ ಒಳಗೆ, ಭಾಳ ಅಂದ್ರೆ ಭಾಳ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಯೋಕೆ ಇಡ್ರಿ. ಕುದ್ದಾಗೈತಿ, ಇವಾಗ ನೋಡ್ತಿದ್ದೀನಿ. ಒಂದು 2 ನಿಮಿಷ ಬಿಡ್ರಿ ಸಾಕು, ಇಲ್ಲಾಂದ್ರೆ ಮತ್ತೆ ತೀರಾ ಹೊತ್ತು ಹೋಗುತ್ತೆ. ಈಗ ಇನ್ನೊಂದು ಸರಿ ನೀಟಾಗಿ ಕೈಯಾಡಿಸ್ಕೊಳಕತ್ತೀನಿ. ಹಿಂಗೆ ಟೊಮೊಟೊ ಕುದ್ದಿರ್ಬೇಕು, ಯಾಕಂದ್ರೆ ಕುದ್ದಾಗ ಹುಳಿ ಅಂಶ ಬಿಡುತ್ತೆ. ನಾವು ಯಾಕಂದ್ರೆ ಈ ಏನು ಟೊಮೊಟೊ ಹಾಕಿರ್ತೀವಲ್ಲ, ಇಷ್ಟ ಹುಳಿ ನಮಗೆ ಸಾಕಾಗುತ್ತೆ ಪಲ್ಯಕ್ಕೆ. ಒಂದ್ಸರಿ ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಂಡು ಈಗೇನು ರುಬ್ಬಿಟ್ಕೊಂಡಿದ್ವಲ್ಲ ನಾವು ಕರಿಗೆ ಬೇಕಾದಂಥ ಈ ಕೊಬ್ಬರಿ, ಒಣ ಕೊಬ್ಬರಿ, ಹಂಗೆ ಟೊಮಾಟೊ ಹಾಕಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಈಗೂ ಕೂಡ ಉರಿ ಏನಿರಲಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗನ ಇರಲಿ. ಚೆಂದಾಗಿ ಒಂದು ಸ್ವಲ್ಪ ಕೈಯಾಡಿಸ್ಕೊರಿ. ಯಾಕಂದ್ರೆ ಎಣ್ಣೆ ಖಾರ ಟೊಮೊಟೊ ಇತ್ತಲ್ಲ, ಅದ್ರೊಳಗೆ ಏನು ಈ ಒಂದು ರುಬ್ಬಿಟ್ಕೊಂಡಿದ್ವಲ್ಲ ಅದು ನೀಟಾಗಿ ಕಲ್ಕೋಬೇಕು. ಈಗ ಒಂದು ಸ್ವಲ್ಪ ಅರಶಿನ ಹಾಕೋರಿ, ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಹಾಕ್ಕೊಂಡು ಮತ್ತೊಂದು ಸರಿ ಕಲಸ್ಕೊರಿ ನೀಟಾಗಿ. ಈ ಏನು ಮಸಾಲ ಜೊತೆ ಈ ಅರಿಶಿನ ಹೊಂದ್ಕೊಳ್ಳೋ ರೀತಿ ಒಳಗೆ ಚಂದ ಕೈಯಾಡಿಸ್ಕೊರಿ. ತಳ ಹಿಡಿಯುತ್ತೆ, ಹಂಗಾಗಿ ಸ್ವಲ್ಪ ಕೈಯಾಡಿಸ್ಕೊಂತೀರಿ. ಈಗೇನೈತಲ್ಲ ಒಂದು ಸ್ವಲ್ಪ ನೀರು ಹಾಕಬೇಕಾಗತ್ತೆ ನೋಡಿರಿ. ಆ ಬೌಲ್ ಒಳಗೆ ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ಲ, ಅಲ್ಲೇ ಒಂದು ಸ್ವಲ್ಪ ನೀರು ತೊಗೊಂಡು ನಾನು ಹಾಕ್ಕೊಳಕತ್ತೀನಿ. ಯಾಕೆ ನೀರು ಹಾಕ್ಬೇಕಂದ್ರೆ ಇಷ್ಟು ನೀರು ಹಾಕಿ ಇದೇನು ನಾವು ರುಬ್ಬಿಟ್ಕೊಂಡಿದ್ದು ಹಾಕಿವಲ್ಲ, ಅದು ಎಣ್ಣೆ ಬಿಡು ತನಕ ಕುದಿಸ್ಬೇಕಾಗತ್ತೆ. ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಜೊತೆಗೆ ಆ ಒಣ ಕೊಬ್ಬರಿ ಏನೈತಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಇದನ್ನು ಕುದಿಸ್ಬೇಕಾಗತ್ತೆ. ಎಷ್ಟು ಕುದಿತೈತಿ ಅಷ್ಟು ಭಾಳ ಅಂದ್ರೆ ಭಾಳ ಮಸ್ತ್ ಕಲರ್ನು ಬಿಡುತ್ತೆ, ಹಂಗೆ ಏನು ಅಂದ್ರೆ ಟೇಸ್ಟನ್ನು ಕೊಡುತ್ತೆ. ಈ ರೀತಿ ಒಳಗೆ ಕುದೀತಿರ್ಬೇಕು. ಇನ್ನೂ ಇದನ್ನು ಕುದಿಸ್ಬೇಕು. ಇದು ಆಫ್ ಕುದ್ದೈತಿ, ಇನ್ನೊಂದು ಅರ್ಧ ಕುದಿಸ್ಬೇಕಂದಾಗ ಒಂದ್ಸರಿ ಕೈಯಾಡಿಸ್ಕೊರಿ. ತಳ ಹಿಡ್ದಿತ್ತಂದ್ರೆ ಮತ್ತು ನೋಡಿಕೊಂಡು ಚೆಂದಾಗಿ ಒಂದ್ಸರಿ ಕೈಯಾಡಿಸ್ಕೊರಿ. ಅರ್ಧ ಕುದ್ದೈತಿ, ಇನ್ನು ಅರ್ಧ ಏನೈತಲ್ಲ ನಾವು ಫ್ಲವರ್ ಹಾಕ್ತೀವಲ್ಲ ಅವಾಗ ಕುದಿಸ್ಬೇಕಾಗತ್ತೆ. ಈಗ ಕುದೀತಿರ್ದೆ ಅಲ್ಲ, ಇವಾಗ ನಾ ಏನು ಮಾಡಬೇಕು ಅಂತಂದ್ರೆ ನಾವೇನು ಬಿಸಿನೀರೊಳಗೆ ತೊಳೆದಿಟ್ಕೊಂಡಿದ್ವಲ್ಲ ಕಾಲಿಫ್ಲವರ್, ಅದನ್ನು ಹಾಕ್ಕೊಳಕತ್ತೀನಿ. ಅಷ್ಟನ್ನು ಒಮ್ಮೆಲೆ ಹಾಕ್ಕೊಂಡು ನೀಟಾಗಿ ಕೈಯಾಡಿಸ್ಕೋಬೇಕಾಗತ್ತೆ. ಈಗೇನೈತಲ್ಲ ಈ ಫ್ಲವರ್ ಈ ಮಸಾಲ ಜೊತೆ ಕುದಿಬೇಕು. ಕುದ್ದಾಗ ಮಾತ್ರ ಪಲ್ಯ ಮಸ್ತ್ ಬರುತ್ತೆ. ನಾವೇನಾದರೂ ಇದನ್ನು ಪೂರಾ ಕುದಿಸಿ ಆಮೇಲೆ ಹಾಕಿದ್ವಿ ಅಂತಂದ್ರೆ ಮತ್ತು ಅವು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಚೆಂದಾಗಿ ಒಂದ್ಸರಿ ಕಲಸ್ಕೊರಿ. ಆ ಒಂದು ಮಸಾಲ ಜೊತೆ ಈ ಹಾಕಿರ್ತಕ್ಕಂಥ ಕಾಲಿಫ್ಲವರ್ ಅಥವಾ ಹೂಕೋಸು ಚಂದ ಕಲ್ಕೋಬೇಕಾಗತ್ತೆ. ಹಾಗಾಗಿ ಒಂದ್ಸರಿ ನೀಟಾಗಿ ಕಲಸ್ಕೊಂಡು ಈಗ ಒಂದು ಚಮಚ ಅಥವಾ ನಿಮಗೆ ಎಷ್ಟು ಬೇಕು ಗರಂ ಆ ಮಸಾಲ ಐಟಮ್ ಭಾಳ ತಿಂತಿದ್ರಿ ಅಂದ್ರೆ ಭಾಳ ಹಾಕೋರಿ, ಇಲ್ಲ ಅಂದ್ರೆ ಸ್ವಲ್ಪ ಹಾಕೋರಿ. ಒಂದು ಚಮಚ ಹಾಕ್ಕೊಂಡು ಮತ್ತು ಇವಾಗ ನೀರು ಆ್ಯಡ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಇದನ್ನೇನಾದರೂ ಚಪಾತಿಗೆ ರೊಟ್ಟಿಗೆ ತಿನ್ನಾಕತ್ತಿದ್ರಿ ಅಂತಂದ್ರೆ ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊರಿ, ಅಂದ್ರೆ ನಿಮ್ಗೆ ಎಷ್ಟು ಗಟ್ಟಿ ಬೇಕು ಅದ ಅಷ್ಟು ನೋಡ್ಕೊರಿ. ಇದನ್ನ ಅನ್ನಕ್ಕೂ ನೀವು ಸರ್ವ್ ಮಾಡ್ಕೋಬೋದು, ಅನ್ನದ ಜೊತೆನೂ ತಿನ್ಬೋದು. ಹಾಗಾಗಿ ನಿಮಗೆ ಇದೇನು ಗ್ರೇವಿ ಭಾಳ ಬೇಕಿತ್ತು ಅಂತಂದ್ರೆ ನೀರು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡು ಕುದಿಯೋಕೆ ಇಡ್ರಿ. ಹಾಗಂತ ಭಾಳ ಅಂದ್ರೆ ಭಾಳ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಬಟ್ ಒಂದು ಹದದೊಳಗೆ ಇರಬೇಕು. ನಮ್ಮ ಪಲ್ಯ ಕುದ್ದಾಗ ನಮಗೆ ಗ್ರೇವಿನೂ ಇರಬೇಕು, ಪಲ್ಯನೂ ಕುದ್ದಿರ್ಬೇಕು. ಆ ರೀತಿ ಒಳಗೆ ನನಗಿಷ್ಟು ಬೇಕಿತ್ತು. ಇಷ್ಟು ಹಾಕಿ ನೀರು ಹಾಕಿ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿ ಇಟ್ಬಿಡೋಣ. ಲೋ ಫ್ಲೇಮ್ ಒಳಗೆ ಒಂದು 10 ನಿಮಿಷ ಕುದ್ಕೊಳ್ಳಿ, ಅವಾಗನ ಎಣ್ಣೆ ಬಿಡೋದದು. ಹಾಗಾಗಿ ನೋಡಿರಿ, ಈ ರೀತಿ ಒಳಗೆ ಕುದ್ಕೋಬೇಕು. ಮೇಲೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ. ಇಷ್ಟು ಚಂದ ಎಣ್ಣೆ ಬಿಡ್ಬೇಕಂದ್ರೆ ಇದು ಕಲರ್ ಏನು ನಿಮಗೆ ಕಾಣಿಸತ್ತಲ್ಲ, ರಿಯಲ್ ಕಲರ್. ಇಲ್ಲೆಲ್ಲೂ ಫಿಲ್ಟ್ರ್ ಹಾಕೋದಾಗಲಿ ಅಥವಾ ಮನೆ ಒಳಗೆ ಬಿಟ್ಟು ಬೇರೆ ಹೊರಗೆ ತಂದು ಖಾರ ಹಾಕೋದಾಗಲಿ ಮಾಡಿಲ್ಲ. ಇಷ್ಟು ರುಚಿಯಾಗಿತ್ತು. ಏನು ಹಿಂಗೆ ಕಾಣತ್ತದಲ್ಲ ಏಕದಮ್ ಹಿಂಗನ ರುಚಿನೂ ಹಂಗೆ ಮಸ್ತಾಗಿತ್ತು. ಒಂದ್ಸರಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಹಾಗಂತ ಇದನ್ನೇನು ಭಾಳ ನಾವು ಓವರ್ ಕುಕ್ ಮಾಡಬಾರ್ದು. ಯಾಕಂತಂದ್ರೆ ಈಗಾಗಲೇ ಅದು ಬಿಸಿನೀರೊಳಗೆ ಹಾಕಿಟ್ಟಿರ್ತೀವಲ್ಲ ಫ್ಲವರ್, ಅರ್ಧ ಕುಕ್ ಆಗಿರುತ್ತೆ. ಭಾಳ ನೀವು ಓವರ್ ಕುಕ್ ಮಾಡಿಬಿಟ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಮೆತ್ತಗಾಗ್ಬಿಡುತ್ತೆ ಪಲ್ಯ. ಅವಾಗ ಏನಾಗುತ್ತೆ, ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಯಾವುದೇ ಪಲ್ಯ ಆಗಲಿ ಒಂದು ಸ್ವಲ್ಪ ಎಷ್ಟು ಕುದಿಬೇಕು ಅಷ್ಟೇ ಕುದಿದ್ರೆ ಚಂದ. ಭಾಳ ಓವರ್ ಕುದಿಸೋದು ಅಷ್ಟು ಕಾಳುಗಳು ಬಿಟ್ರೆ ಏನು ತರಕಾರಿನ ಭಾಳ ಓವರಾಗಿ ಕುದಿಸ್ಬಾರ್ದು. ಈಗ ನಾ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳಕತ್ತೀನಿ. ನೋಡಿದ್ರೆ ನಿಮ್ಗೆ ಅನ್ನಿಸ್ಬೋದು ನಾನ್ ವೆಜ್ ಏನೋ ಇದು ಅಂತ ಅನ್ನಿಸ್ಬೋದು. ನಾನ್ ವೆಜ್ ಏನಲ್ಲ, ನೀವ ನೋಡಿರೋ ಹಂಗೆ ಕಾಲಿಫ್ಲವರ್ ಅಥವಾ ಹೂಕೋಸಿನ ಪಲ್ಯ. ನಮ್ಮ ಉತ್ತರ ಕರ್ನಾಟಕದ ಕಡೆ ಏನು ಮಾಡ್ತೀವಿ ಅಂದ್ರೆ ಭಾಳ ಅಂದ್ರೆ ಈ ಚವಳಿಕಾಯಿ, ಬದ್ನೆಕಾಯಿ ಅದು ಇದು ತಿಂದಿರ್ತೀವಿ. ಇದನ್ನು ಮಾಡೋದಂದ್ರೆ ಪಲಾವ್ಗೆ ಯೂಸ್ ಮಾಡ್ತೀವಿ, ಸಮ್ ಟೈಮ್ ಮಾಡ್ತೀವಿ. ಆದ್ರೆ ವೇ ಬೇರೆ ಇರುತ್ತೆ, ಮಾಡೋ ರೀತಿ ಬೇರೆ ಇರುತ್ತೆ. ಒಂದ್ಸರಿ ಹಿಂಗೆ ಮಾಡಿ ನೋಡಿರಿ, ಭಾಳ ಮಕ್ಕಳೂ ಇಷ್ಟಪಟ್ಟು ತಿಂತಾರೆ, ಹಂಗೆ ದೊಡ್ಡವ್ರಿಗೂ ಇಷ್ಟಪಟ್ಟು ಈ ಒಂದು ಹೂಕೋಸು ಗ್ರೇವಿ ಅಥವಾ ಕರಿನ ತಿಂತಾರೆ. ಹಂಗೆ ಇದು ಮಾತ್ರ ಮಾಡೋದು ಭಾಳ ಈಸಿ, ಅಷ್ಟೇನು ಕಷ್ಟ ಇಲ್ಲ. ಗ್ರೇವಿ ಒಂದು ರೆಡಿ ಮಾಡ್ಕೊಳ್ಳೋದು ಬಿಟ್ರೆ ಮತ್ತೇನಿಲ್ಲ. ಆ ಗ್ರೇವಿಗೂ ಎಲ್ಲ ಮನೆ ಒಳಗಿರೋ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾವು ಮಾಡ್ತೀವಲ್ಲ, ಹಾಗಾಗಿ ಏನು ಅಂಥ ಪರಿ ಏನು ಕಷ್ಟ ಅನ್ಸಂಗಿಲ್ಲ, ಅಷ್ಟು ಕ್ವಿಕ್ಕಾಗಿಯೂ ಆಗುತ್ತೆ. ಆಮೇಲೆ ಈ ಪಲ್ಯನ ನಾವು ಚಪಾತಿ ಇರ್ಬೋದು, ಅನ್ನದ ಜೊತೆ ಇರ್ಬೋದು, ರೊಟ್ಟಿ ಜೊತೆ ಇರ್ಬೋದು, ಒಟ್ಟು ಒಂದು ಮೂರಕ್ಕೆ ಇದು ಒಂದು ಪಲ್ಯ ಇದ್ದರೆ ಸಾಕು. ಹಂಗೆ ನಾ ಇಲ್ಲೊಂದು ಸ್ವಲ್ಪ ಸ್ಪೈಸಿ ಇರಲಿ ಇನ್ನೊಂದು ಸ್ವಲ್ಪ ಅಂದ್ಕೊಂಡು ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ, ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತೊಂದು ಸರಿ ಮ್ಯಾಲೆ ಹಾಕ್ಕೊಳಕತ್ತೀನಿ. ನೋಡಾಕೂ ಎಷ್ಟು ಚಂದ ಐತಿ ಅಷ್ಟೇ ಚಂದ ರುಚಿನೂ ಇರುತ್ತೆ. ಒಂದು ಸರಿ ಮಾಡಿ ನೋಡಿರಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿರಿ. Thank you.